ಎಂಕೆಕೆಪಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರ. ಹುಲಸೂರ ಪಟ್ಟಣದ ಎಂಕೆಕೆಪಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರದ ಸಮಾರೋಪ ಸಮಾರಂಭವನ್ನು ಶ್ರೀ ಗುರು ಬಸವೇಶ್ವರ ಸಂಸ್ಥಾನ ಮಠದಲ್ಲಿ ಏಳು ದಿನಗಳ ಕಾಲ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಸದರಿ ಸಮಾರೋಪ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ರಾಜೀವ ಗಾಂಧಿ ಪರಿಸರ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಶೈಲೇಂದ್ರ ಕಾವಡಿ ಮಾತನಾಡಿ, ಪರಿಸರ ಸಂರಕ್ಷಣೆಯು ಪ್ರತಿಯೊಬ್ಬರ ಪ್ರಮುಖ ಕರ್ತವ್ಯವಾಗಿದೆ. ನಾವೆಲ್ಲರೂ ಗಿಡ ಮರಗಳನ್ನು ಬೆಳೆಸಿ ಸಂರಕ್ಷಣೆ ಮಾಡಬೇಕು. ಶಿಬಿರಾರ್ಥಿಗಳು ರಾಷ್ಟ್ರೀಯ ಸೇವಾ ಯೋಜನೆಯ ಮೌಲ್ಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ ದೇಶ ಸೇವೆಗೆ ಅಣಿಯಾಗಬೇಕು ಎಂದು ಕರೆ ಕೊಟ್ಟರು. ಅತಿಥಿ ಸ್ಥಾನವನ್ನು ವಹಿಸಿದ್ದ ಶ್ರೀ ಕುಪೇಂದ್ರ ರಾಥೋಡ, ಹಿಂದಿ ಭಾಷೆ ಸಹಾಯಕ ಪ್ರಾಧ್ಯಾಪಕರು ಮಾತನಾಡಿ, ಎನ್ಎಸ್ಎಸ್ ಶಿಬಿರಾರ್ಥಿಗಳು ನಾಯಕತ್ವ ಗುಣಗಳನ್ನು ಅಳವಡಿಸಿಕೊಂಡು ದೇಶ ಸೇವೆಗೆ ಸಿದ್ಧರಾಗಬೇಕೆಂದು ಹೇಳಿದರು. ಸಮಾರೋಪ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಪ್ರಾಂಶುಪಾಲರಾದ ಶ್ರೀ ಮಲ್ಲಿಕಾರ್ಜುನ ಟಿ ಕಾಂಬಳೆ ಅವರು ಮಾತನಾಡಿ, ಶ್ರಮದಾನ, ಪರಿಸರ ಜಾಥಾ, ಸ್ವಚ್ಛತಾ ಕಾರ್ಯ, ವಿಶೇಷ ಉಪನ್ಯಾಸಗಳ ಮೂಲಕ ಕಲಿಕೆ ಮೂಲಕ ಶಿಬಿರಾರ್ಥಿಗಳು ಹಲವು ಮೌಲ್ಯಗಳನ್ನು ಅಳವಡಿಸಿಕೊಂಡಿದ್ದೀರಿ. ಏಳು ದಿನಗಳ ವಾರ್ಷಿಕ ವಿಶೇಷ ಶಿಬಿರವನ್ನು ಯಶಸ್ವಿಯಾಗಿ ಪೂರೈಸಿದ್ದೀರಿ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಎನ್ ಎಸ್ ಎಸ್ ಘಟಕದ ಕಾರ್ಯಕ್ರಮ ಅಧಿಕಾರಿಗಳಾದ ಶ್ರೀ ನಾಗರೆಡ್ಡಿ, ಸಹಾಯಕ ಪ್ರಾಧ್ಯಾಪಕರು ಶಿಬಿರದ ಏಳು ದಿನಗಳ ವರದಿ ವಾಚನ ಮಾಡಿದರು. ಶಿಬಿರಾರ್ಥಿಗಾದ ಕುಮಾರಿ ರಂಜಿತಾ, ಕುಮಾರಿ ಮೋನಿಕಾ, ಕುಮಾರಿ ಸೋನಿಯಾ, ಬಸವರಾಜ ರಗಟೆ, ಕುಮಾರಿ ಮಾಣಿಕೇಶ್ವರಿ ಅವರು ಶಿಬಿರದ ಕುರಿತು ಅನಿಸಿಕೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮವನ್ನು ಮಾಣಿಕೇಶ್ವರಿ ಅವರು ನಿರೂಪಿಸಿದರು. ಶಿಬಿರಾರ್ಥಿಯಾದ ಕಬಂಡೆಪ್ಪ ಎಲ್ಲರನ್ನೂ ವಂದಿಸಿದರು. ಸಮಾರೋಪ ಸಮಾರಂಭದಲ್ಲಿ ಕಾಲೇಜಿನ ಶಿಬಿರಾರ್ಥಿಗಳು ಮತ್ತು ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಯವರು ಭಾಗವಹಿಸಿದ್ದರು.
ಎಲ್ಲರೂ ಹಿಂಗಾಗಲ್ಲ, ಆಯ್ತು, ಹಿಂಗ್ ಘಟನೆಗಳ ಆಗ್ತಾವ, ಗೊತ್ತೈತ್ರಿ? ಈ ರೀತಿ ಘಟ ದುರ್ಘಟನೆಗಳು ಆಗ್ತಾವ. ಅದಕ್ಕಾಗಿ ಪ್ರಾಪರ್ ಆಗಿ ಯೂಸ್ ಮಾಡ್ಬೇಕು. ಕೆಲವರು ಬೆಂಕಿ ಪಟ್ಟಣ ಯೂಸ್ ಮಾಡ್ತಾರೆ, ಲೈಟ್.
ಸೇವ್ झाड लगाओ ಹುಲ್ಸೂರು ಬಚಾओ, झाड लगाओ, ಸಸಿ ಬೆಳೆಸಿ ಹುಲ್ಸೂರು ಉಳಿಸಿ, ಸಸಿ ಬೆಳೆಸಿ. ಶಿಕ್ಷಣವೇ ಶಕ್ತಿ, ಶಿಕ್ಷಣವೇ ಮಣ್ಣೇ ಬಂಗಾರ, ಮಣ್ಣೇ ರೈತರೇ ದೇಶ ಸಂಪತ್ತು, ರೈತರೇ. ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್. ಫ್ಯಾಕ್ಟ್ರಿ ಒಂದು ಇಂಡಿಯಾದ ಸೇರಿ ಒಂಬತ್ತು ಬಿಲಿಯನ್ ಟನ್ ಇಂಗಾಲಾಮ್ಲ ಉತ್ಪತ್ತಿ ಆಗ್ತದೆ. ಒಂಬತ್ತು ಬಿಲಿಯನ್ ಟನ್. ನಮ್ಮ ಪರಿಸರಕ್ಕೆ ಎಷ್ಟು ಕೆಪಾಸಿಟಿ ಇದೆ ಇಂಗಾಲಾಮ್ಲ ಹೀರ್ಕೊಳ್ಳೋದು? ಕೇವಲ ತ್ರೀ ಪಾಯಿಂಟ್.